ಜಮ್ಮು ಪಹಲ್ಗಾಮಲ್ಲಿ ನಡೆದಂಥ ಕೃತ್ಯ ಏನಿದೆ, ಅದಕ್ಕಿಂತ ಅಮಾನ್ಯವಾದಂಥದ್ದು ಇನ್ನೊಂದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡಬೇಕಾಗುತ್ತೆ. ಕೇಂದ್ರದಲ್ಲಿ ನಮ್ಮ ಸರ್ಕಾರ ಮತ್ತು ಇವತ್ತು ಪೂರ್ಣವಾಗಿ ದೇಶ ಅದಕ್ಕೆ ಸಜ್ಜಾಗಿದೆ. ಅವಶ್ಯಕತೆ ಬಂದಂಥ ತೀರ್ಮಾನಗಳು ಏನು ತಗೊಂಡ್ರು ಕೂಡ ನಾವೆಲ್ಲರೂ ಜೊತೆ ಸೇರಿ ದೇಶವನ್ನು ರಕ್ಷಣೆಗೋಸ್ಕರ ಜೊತೆಗೆ ಕೈ ಜೋಡಿಸ್ಬೇಕಾಗುತ್ತೆ. ಯಾಕಂದರೆ ಇದು ಹೊರಗಡೆಯಿಂದ ಬಂದಿರುವಂಥ ದಾಳಿ, ಇದು ಹೊರದಿಂದ ಇಲ್ಲಿರುವಂಥ ನಮ್ಮ ವಿರೋಧಿಗಳು, ಅವರನ್ನು ನಾವು ಯಾವ ಕಾರಣಕ್ಕೂ ಒಪ್ಲಿಕ್ಕೆ ಸಾಧ್ಯ ಆಗಿಲ್ಲ. ಮತ್ತು ಈಗಾಗಲೇ ಪಾಕಿಸ್ತಾನ ಏನಿದೆ, it is declared as a rogue state. ಅದು ಅಂದರೆ ಅವರು ಯಾವ ಕಾರಣಕ್ಕೂ ಅಂತಾರಾಷ್ಟ್ರೀಯ ನಿಯಮಗಳನ್ನು ಪಾಲನೆ ಮಾಡ್ತಾ ಇಲ್ಲ ಅವರು. ಅದರಿಂದ ನಾವು ಅದನ್ನು ಸಹಿಸ್ಕೊಂಡು ಇರೋಷ್ಟು ಇಲ್ಲ. ಆದಷ್ಟು ಬೇಗ ಇದಕ್ಕೆ ಸೂಕ್ತವಾದಂಥ ಉತ್ತರ ಕೇಂದ್ರದಿಂದ ಕೇಂದ್ರ ಸರ್ಕಾರ ಕೊಡಬೇಕು ಅಂತ ನನ್ನ ಒತ್ತಾಯ. ಮತ್ತು ಇಡೀ ದೇಶ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಒಂದು ಸಂಘರ್ಷದಲ್ಲಿ ಜೊತೆಗೆ ನಿಲ್ಲಬೇಕಾಗುತ್ತೆ.